ಹೊಸಕೋಟೆ ನಗರದಲ್ಲಿ ಸ್ವಉದ್ಯೋಗ ಮಾಡುವ ಮಹಿಳೆಯರಿಗಾಗಿ ಉಚಿತ ಬ್ಯೂಟಿಷಿಯನ್ ತರಬೇತಿ ಶಿಬಿರ ಪ್ರಾರಂಭ. ಹೊಸಕೋಟೆ ನಗರದ ಕಣ್ಣೂರಳ್ಳಿ ರಸ್ತೆಯಲ್ಲಿರುವ ಸಂಗೊಳ್ಳಿ ರಾಯಣ್ಣ ವೃತ್ತದ ಪ್ರತಿಮೆ ಮುಂಭಾಗದಲ್ಲಿರುವ ಅರುಣ್ ಐಸ್ ಕ್ರೀಮ್ ಮೇಲ್ಭಾಗದಲ್ಲಿ ಯಶೋಧ ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಅಂಡ್ ಬ್ಯೂಟಿಷಿಯನ್ ಕಳೆದ ಹಲವಾರು ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿದ್ದು, ಇದರಲ್ಲಿ ಸ್ವಂತ ಉದ್ಯೋಗ ಮಾಡ ಬಯಸುವ ಮಹಿಳೆಯರಿಗಾಗಿ ಉಚಿತ ಬ್ಯೂಟಿಷಿಯನ್ ತರಬೇತಿ ಶಿಬಿರವನ್ನು ಗುರುಪೌರ್ಣಿಮೆಯಂದು ಪ್ರಾರಂಭಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಗರಸಭೆಯ ಸಮುದಾಯ ಸಂಘಟನಾ ಅಧಿಕಾರಿ ಮಂಗಳಾರವರು ಹಾಗೂ ಪ್ರಥಮ ದರ್ಜೆ ಸಹಾಯಕರಾದ ಅರ್ಚನಾರವರು, ವಿವೇಕಾನಂದ ಶಾಲೆಯ ಮುಖ್ಯೋಪಾಧ್ಯಾಯರಾದ ಅಶ್ವಿನಿರವರು, ಸಹ ಶಿಕ್ಷಕಿಯಾದ ವಿದ್ಯಾ ಸೇರಿದಂತೆ ಹಲವಾರು ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಉಚಿತ ಬ್ಯೂಟಿಷಿಯನ್ ತರಬೇತಿ ಶಿಬಿರಕ್ಕೆ ಶುಭ ಕೋರಿದ್ದಾರೆ. ಯಶೋಧ ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಅಂಡ್ ಬ್ಯೂಟಿಷಿಯನ್ನ ಸಂಸ್ಥಾಪಕರಾದ ಶ್ರೀಮತಿ ಯಶೋಧರವರು ಮಾತನಾಡಿ, ನಾನು ಕೂಡ ಹಂತ ಹಂತವಾಗಿ ಬೆಳೆದು ಬಂದಿದ್ದು, ಸಮಾಜದಲ್ಲಿ ನಮ್ಮಂತೆ ಇರುವ ಮಹಿಳೆಯರು ಕೂಡ ಸ್ವಾವಲಂಬಿಗಳಾಗಿ ಸ್ವಉದ್ಯೋಗ ಮಾಡಿ ಹಣಗಳಿಕೆ ಮಾಡಬೇಕು. ಆ ನಿಟ್ಟಿನಲ್ಲಿ ನನ್ನ ತರಗತಿಗೆ ಹಲವಾರು ಮಹಿಳೆಯರು ಬಂದು ನಮ್ಮಲ್ಲಿ ಬ್ಯೂಟಿಷಿಯನ್ ತರಬೇತಿ ಪಡೆಯಲು ಹಣ ಇಲ್ಲ, ಉಚಿತವಾಗಿ ಕಲಿಸಿಕೊಟ್ಟರೆ ನಾವು ಕೂಡ ಬದುಕನ್ನು ಕಟ್ಟಿಕೊಳ್ಳುತ್ತೇವೆ ಎಂಬ ಮನವಿಯ ಮೇರೆಗೆ ಆ ನಿಟ್ಟಿನಲ್ಲಿ ಇಂದು ವಿಶೇಷವಾಗಿ ಬಡ ಮಹಿಳೆಯರಿಗಾಗಿ ಉಚಿತ ಬ್ಯೂಟಿಷಿಯನ್ ತರಬೇತಿ ಶಿಬಿರವನ್ನು ಪ್ರಾರಂಭ ಮಾಡಿದ್ದು, ಹಲವಾರು ಮುಖಂಡರು ಬಂದು ನನಗೆ ಶುಭ ಕೋರಿದ್ದಾರೆ. ಹಾಗೆ ಹತ್ತಾರು ಮಹಿಳೆಯರು ಕೂಡ ಇಂದು ದಾಖಲಾಗಿದ್ದು, ಇನ್ನು ದಾಖಲಾಗ ಬಯಸುವವರು ವಿಡಿಯೋ ಮೇಲೆ ಬರುವ ನಂಬರ್ಗೆ ಕರೆ ಮಾಡಿ ಸಂಪರ್ಕ ಮಾಡಬಹುದು ಅಥವಾ ಖುದ್ದಾಗಿ ಬ್ಯೂಟಿ ಪಾರ್ಲರ್ಗೆ ಬಂದು ಭೇಟಿ ಮಾಡಿ ನೋಂದಾಯಿಸಿಕೊಳ್ಳಬಹುದು. ತರಗತಿಗಳು ಬೆಳಗ್ಗೆ ಹನ್ನೊಂದುವರೆಯಿಂದ ಮಧ್ಯಾಹ್ನ ಒಂದೂವರೆವರೆಗೂ ನಡೆಯುತ್ತವೆ ಎಂದು ಮಾಹಿತಿಯನ್ನು ನೀಡಿದ್ದಾರೆ.
ಯಶೋಧ ಅಂತ. ಯಾಕೆ ಫ್ರೀ ಕ್ಲಾಸ್ ಮಾಡಬೇಕು ಅಂತಂದರೆ, ಬಡ ಕುಟುಂಬದವರು ಇರ್ತಾರೆ ಸರ್. ಎಷ್ಟೋ ಜನ ಸುಮಾರು ಬಡ ಕುಟುಂಬದವರು ಇರ್ತಾರೆ, ಗಂಡ ಹೆಲ್ಪ್ ಮಾಡಲ್ಲ, ಅವ್ರು ತುಂಬ ಕಷ್ಟಪನೇ ಪಡ್ತಾ ಇರ್ತಾರೆ. ಕೂಲಿಗೆ ಹೋದ್ರೆ ಐನೂರು ರೂಪಾಯಿ ಸಿಗುತ್ತೆ ಅಂತ. ಎಜುಕೇಷನ್ನೇ ಏನು ಬೇಕಾಗಿಲ್ಲ, ಬರೀ ಜನರಲ್ ನಾಲೆಜ್ ತಿಳ್ಕೊಂಡ್ರೆ ಸಾಕು. ಅವರಿಂದ ತಿಳ್ಕೊಂಡೇ ನಾವು ಬ್ಯೂಟಿಷಿಯನ್ ಕಲಿಬೋದು. ಅದಕ್ಕೋಸ್ಕರ ನಾನು ಸುಮಾರು ಜನ ಬ್ಯೂಟಿ ಪಾರ್ಲರ್ ಹತ್ರ ಕೇಳ್ಕೊ ಬಂದಿದ್ರು. ಹಾಗಾಗಿ ನಾನು ಯಾಕೆ ಮಾಡಬಾರ್ದು, ಯಾಕೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಬಾರ್ದು ಅಂತ ಹೇಳ್ಬಿಟ್ಟು ನಾನು ಕಷ್ಟ ಬಿದ್ದಿನೇ ಮೇಲೆ ಬಂದಿರುತ್ತೆ ಸರ್. ಅದಕ್ಕೋಸ್ಕರ ಅವ್ರಿಗೂ ಒಂದು ಕೆಲಸ ಅಂತ ಆಗುತ್ತೆ. ಎಲ್ಲೋ ಒಂದು ಪಾರ್ಲರ್ ಹೋದ್ರೆ ಹತ್ತು ಸಾವಿರ ಸಂಬಳ ಕೊಡ್ತಾರೆ, ಹಾಗೆ ಹೋದ್ರೆ ಯಾರು ಸಂಬಳನೂ ಕೊಡಲ್ಲ. ಒಂದು ಕೆಲ್ಸಕ್ಕೆ ಹೋದ್ರೇನು ಒಂದು ಹತ್ತು ಸಾವಿರ ಕೆಲಸ ಅಂತೂ ಕೊಡೇ ಕೊಡ್ತಾರೆ. ಒಂದು ಮೇಕಪ್ ಮಾಡ್ಕೊಂಡ್ರು ಏನು ಮಿನಿಮಮ್ ಅಂದ್ರೆ ಒಂದು ಐದು ಸಾವಿರ ಅಂತೂ ಸಿಗೇ ಸಿಗುತ್ತೆ. ಯಾಕೆ ಮಾಡೋದು? ಎಲ್ಲಾರು ದುಡ್ಡು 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 ಅಂತ ಹೋದ್ರೆ ಯಾವುದು ಶಾಶ್ವತ ಅಲ್ಲ ಸರ್. ಇವತ್ತಿದ್ದವ್ರು ನಾಳೆ ಇರಲ್ಲ. ಎಲ್ಲ ಆಟ ಡಕ್ಕಾಗಿ ಎಲ್ಲ ಸಾಯ್ತಾ ಇದಾರೆ. ಏನು ನಾವು ಸಾಧಿಸ್ದಂಗೆ ಏನೂ ಆಗಲ್ಲ. ಒಂದು ಏನೋ ಒಂದು ತ್ಯಾಗ, ಒಂದು ಸೇವೆ ಅಂತ ಒಂದು ಇರ್ಲಿ ಅಂತ ನಾನು ಅಭಿಪ್ರಾಯದಿಂದ ಮಾಡೋಣ ಅಂತ.
ಅಡ್ರೆಸ್ ಹೇಳಿ, ಯಾವಾಗಿಂದ timings?
Sir, address Kannuralli road, Sangolli Rayanna statue, Arun ice cream ಮೇಲೆಗಡೆ. ಇವತ್ತಿಂದಲೇ ಸ್ಟಾರ್ಟ್ ಮಾಡ್ತಾ ಇದ್ದೀರಿ, ಹತ್ತು ಹನ್ನೊಂದುವರೆಯಿಂದ ಒಂದೂವರೆವರೆಗೂ.
ಸರ್, ಇದು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಇವರು ಮಹಿಳೆಯರಿಗೆ ಅನುಕೂಲ ಆಗಲಿ ಅಂತೇಳಿ ನಗರಸಭಾ ವ್ಯಾಪ್ತಿಯಲ್ಲೇ ಹೊಸಕೋಟೆಯಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದು ಒಳ್ಳೆಯದೇ ಆಗುತ್ತೆ ಸರ್. ಯಾಕೆಂದರೆ ಇವರು ಉಚಿತವಾಗಿ ತರಬೇತಿಯನ್ನು ಕೊಡ್ತಾ ಇರೋದು ಒಂದು, ಎರಡನೇದಾಗಿ ಸುತ್ತಮುತ್ತ ಇರ್ತಕ್ಕಂಥ ಒಂದು ಹಳ್ಳಿಗಳ ಮಹಿಳೆಯರೂ ಕೂಡ ಉಚಿತವಾಗಿ ನಮಗೆ ಈ ಅನುಕೂಲ ಸಿಗುತ್ತೆ ಅನ್ನೋದಾದರೆ ಅವರು ಬಂದು ಇಲ್ಲಿ ಅದರ ಸೌಲಭ್ಯವನ್ನು ಪಡ್ಕೋಬೋದು. ಆಮೇಲೆ ಈಗ ತಾವೇ ಹೇಳ್ದಂಗೆ ಲಕ್ಷಾನುಗಟ್ಟಲೆ ಬಂಡವಾಳ ಹಾಕಿ ಹೋಗಿ ವಿವಿಧ ರೀತಿಯ ತರಬೇತಿಗಳನ್ನ ತಗೊಳ್ತಾ ಇದ್ದಾರೆ ಬ್ಯೂಟಿಷಿಯನ್ ವಿಚಾರಕ್ಕೆ ಬರೋದಾದರೆ. ಹಾಗಾಗಿ ಇದು ಉಚಿತವಾಗಿ ಅವರಿಗೆ ತರಬೇತಿ ಸಿಗೋದ್ರಿಂದ ಉತ್ತಮವಾದಂಥ ಒಂದು ಇದನ್ನು ಇವರು ಸದುಪಯೋಗ ಮಾಡ್ಕೋಬೋದು, ಟ್ರೈನಿಂಗನ್ನು ಸದುಪಯೋಗ ಮಾಡ್ಕೋಬೋದು.
Okay madam, thank you.
First of all ಮೇಡಮ್ಗೆ all the best ಅಂತ ಹೇಳ್ತೀನಿ. ಅವ್ರದ್ದು ಒಂದು ಇಂಟೆನ್ಷನ್ ನನ್ಗೆ ಇಲ್ಲಿ ಬಂದ್ಮೇಲೆ ಅರ್ಥ ಆಯ್ತು. ಯಾಕಂದ್ರೆ ಫ್ರೀ ಆಫ್ ಕಾಸ್ಟ್ ಅಂದ್ರೆ ಇವತ್ತಿನ ದಿನದಲ್ಲಿ ಫ್ರೀ ಆಫ್ ಕಾಸ್ಟ್ ಯಾವುದು ಬರೋದಿಲ್ಲ. ಮತ್ತೆ ಬ್ಯೂಟಿಷಿಯನ್ ನಮಗ್ ಗೊತ್ತಿರುತ್ತೆ ಪ್ರತಿಯೊಂದು, ಇವಾಗ ಒಂದು ಪಾರ್ಲರ್ಗೆ ಹೋದ್ರೇನೆ ಎಷ್ಟು ಅಮೌಂಟು ಏನು ಅಂದ್ಬಿಟ್ಟು. ಸೊ ಅವ್ರು ಮಾಡ್ತಾ ಇರೋದು ಇಂಟೆನ್ಷನ್ ಇನ್ನ ಚೆನ್ನಾಗಿ ಬೆಳೀಲಿ, ಮತ್ತೆ ಅಲ್ಲಿ ಬರುವಂತಹ ಎಲ್ಲ ಹೆಣ್ಮಕ್ಳಾಯ್ತು ಲೇಡೀಸ್ಗೆ ಅವ್ರಿಗೆ ಏನ್ ಬೇಕಾಗಿದೆಯೋ ಅದೆಲ್ಲ ಯೂಸ್ ಆಗ್ಲಿ, ಇನ್ನ ಚೆನ್ನಾಗಿ ಬೆಳೀಲಿ ಅಂತಾನೆ ಅವ್ರಿಗೆ ನಾನು ವಿಶಸ್ ಹೇಳ್ತೀನಿ ಸರ್.
ಇವರು ಯಶೋಧ ಅವರು ಮಾಡಿರುವಂಥ ಉದ್ದೇಶ ತುಂಬ ಒಳ್ಳೆಯದು. ಹೆಣ್ಣು ಮಕ್ಕಳು ತುಂಬ ಬೆಳೆದು ಒಂದು ಸ್ವಲ್ಪ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಗಂಡಂದರಿಗೆ ಇದಾಗ್ದಿರ ಮಕ್ಕಳನ್ನ ಚೆನ್ನಾಗಿ ಅವ್ರು ಓದಿಸ್ಕೊಂಡು ಸ್ವಲ್ಪ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಚೆನ್ನಾಗಿ ಇದು ಮಾಡಬೇಕು ಅಂತ ಟ್ರೈನೀಸ್ ಎಲ್ಲ ಚೆನ್ನಾಗಿ ಕಲಿತು ಅವ್ರೂ ಯಶೋಧ ಅವರಿಗಿಂತ ಅವ್ರ ಅವ್ರ ಮೇಲೆ ಅವ್ರ ಮ ಇದಕ್ಕೆ ಮಟ್ಟಕ್ಕೆ ಬಂದು ಅವರಿಗೆ ತುಂಬ ಒಳ್ಳೆಯ ಹೆಸರು ತರಲಿ ಅಂತ ಆಶಿಸ್ತೀನಿ.
ಸಬಲೀಕರಣ ಅಂತಾರೆ ಅದನ್ನ. ಯಶೋಧ ಮೇಡಮ್ ಅವರು ಇವಾಗ ಅದನ್ನ ಚಾಲನೆಗೆ ತಗೊಂಡ್ಬರ್ತಾ ಇದ್ದಾರೆ. ಎಲ್ಲರೂ ಇದನ್ನ ಸರಿಯಾಗಿ ಉಪಯೋಗ ಪಡ್ಕೊಂಡು ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಳ್ಳಿ ಅನ್ನೋದು ನನ್ನ ಆಸೆ. All the best madam. ಹೀಗೆ ವುಮೆನ್ ಎಂಪವರ್ಮೆಂಟ್ ನಡೀತಾ ಇರಲಿ ಅಂತ ನನ್ನ ಕಡೆಯಿಂದ ಒಂದು ಕೋರಿಕೆ.
ನಮಸ್ತೆ, ನನ್ನ ಹೆಸರು ಶಿಲ್ಪ ಅಂತ. ನಾನು ಅಕ್ಕ ಹತ್ರ ಮೂರು ವರ್ಷದಿಂದ ಪರಿಚಯ ಇದ್ದೀನಿ. ಮೂರು ವರ್ಷದಿಂದನೇ ನಾನು ಫ್ರೀಯಾಗಿ ಅಕ್ಕ ಹತ್ರ ತಗೊಂಡಿದ್ದೀನಿ. ಹಂಗಾಗಿ ಅಕ್ಕ ಹತ್ರ ಕಲಿಯೋರು ತುಂಬಾ ಲಕ್ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಭೇದ ಭಾವ ಏನು ಇಲ್ಲ ಅವ್ರ ಹತ್ರ. ಅವ್ರು ಒಂದೇ ನನ್ನ ಮನೆ ಮಕ್ಳು ಅಂತಾನೆ ನಿಜ ನೋಡ್ಕೊಂತಾರೆ. ನಾನ್ ಯಾಕೆ ನಾನ್ ಯಾಕೆ ಅಕ್ಕನ ಈ ತರ ಹೇಳ್ತಾ ಇದೀನಿ, ನಾನೊಬ್ಳು ಸಿಂಗಲ್ ಪೇರೆಂಟ್ಸ್ ನಿಜ. ನಾನು ಇಪ್ಪತ್ಮೂರು ವರ್ಷಕ್ಕೆ ನಮ್ಮ ಯಜಮಾನ್ರು ತೀರೋದ್ರು ಮೇಡಮ್. ಇಬ್ರು ಮಕ್ಕಳು ನನಗೆ, ಯಾರು ಆಗಿಲ್ಲ. ಸೀರೆ ಒಬ್ರು ನಮ್ಮ ಯಜಮಾನ್ರನ್ನ ಮಣ್ಣು ಮಾಡ್ಬಿಟ್ಟು ಎಲ್ಲ ಹಂಗಂಗ್ ಹಂಗೆ ಹೋಗ್- ಹೋಗ್ಬಿಟ್ರು. ಅಕ್ಕ ಪರಿಚಯ ಆಗಿ ಮೂರ್ ಮೂರ್ ವರ್ಷ ಆಯ್ತು. ಇವರಿಂದ ನಾನು ತುಂಬಾ ಕಲ್ತಿದ್ದೀನಿ. ಇವರೊಂದು ಏನಂದ್ರೆ, ಇವಾಗ ಮನೆಗೆ ಹೋದ್ರೆ ನಮ್ಮನ್ ಬೇರೆ ತರ ಎಲ್ಲ ಟ್ರೀಟ್ ಮಾಡಿ ಆ ತರ ಅಲ್ಲ, ನನ್ನ ಮಗಳು ನನ್ನ ಸ್ವಂತದ ರಿಲೇಷನ್ ಅನ್ನೋ ತರ ನೋಡ್ತಾರೆ. ಕಲೀರಿ, ಅಕ್ಕ ಹೇಳ್ಕೊಟ್ಟಂಗೆ ಇಂಟ್ರೆಸ್ಟ್ ಕಟ್ ಕೊಟ್ಟು ಕಲೀರಿ, ತುಂಬಾ ಚೆನ್ನಾಗಿರುತ್ತೆ, ಜೀವನನೂ ಚೆನ್ನಾಗಿರುತ್ತೆ.
ಅವತ್ತು ಸುಮಾರು ಒಂದು ನನ್ ನನ್ಗೆ ಅವತ್ತು ಫೀಸ್ ಏನು ತಗೊಂಡಿಲ್ಲ ಅವರು.
ಫೀಸ್ ಎಲ್ಲ ಎಷ್ಟು?
ಅವತ್ತು ನಾನು ಕಡೆ ನಾನು ಕೇಳಿದ ಸೂಲಿಬೆಲೆ ನಾನು ಕಲಿಬೇಕು ಅನ್ಕೊಂಡೆ.
ಅಲ್ಲ, ಬೇರೆ ಕಡೆ ಎಷ್ಟು?
ಕಲ್ತಾಗ ಅಲ್ಲಿ ನಮ್ ನನ್ನ ಫ್ರೆಂಡ್ ಆಯ್ಕ ನನಗೆ ಹೇಳಿದ್ದು ಸುಮ್ಮನೆ ಬೇಸಿಕ್ಕು ಒಂದು ತಿಂಗಳು ನಾನು ಅನ್ಕೊಂತೀನಿ ಅರವತ್ತು ಸಾವಿರ ಹೇಳಿದ್ರು ನನಗೆ. ಆಮೇಲೆ ಅಕ್ಕ ಪರಿಚಯ ಆದ್ಮೇಲೆ ಇಲ್ಲಿ ಕಲ್ಸಿ ಮತ್ತೆ ಸೂಲಿ ಬೆಲೆಗೂ ಬಂದಿದ್ದಾರೆ ಮೇಡಮ್. ಸೂಲಿ ಬೆಲೆಯಲ್ಲಿ ಕಲ್ಸಿ ಸೂಲಿ ಬೆಲೆಯಲ್ಲೂ ಫ್ರೀ ಬ್ಯಾಚ್ ಮಾಡಿದ್ರು. ಮಿಷಿನು, ಮೇಕಪ್ ಸೆಟ್ಟು, ಟೈಲರಿಂಗ್ ಎಲ್ಲ ಅಕ್ಕ ಫ್ರೀ ಇದ್ರಲ್ಲೇ ಕಲ್ಸ್ಕೊಟ್ರು. ಒಂದು ರೂಪಾಯಿನ ಎಕ್ಸ್ಪೆಕ್ಟ್ ಮಾಡಿಲ್ಲ ಮೇಡಮ್ ನಮ್ಮಿಂದ. ಬಾಡಿಗೆ ಸಹ ಅವರೇ ಕಟ್ಟಿದ್ದಾರೆ. ಅಷ್ಟು ಒಳ್ಳೆಯವರು, ತುಂಬಾ ಚೆನ್ನಾಗಿ ನೆನ್ಸ್ಕೊಂತಾರೆ, ಸೂಲಿ ಬೆಲೆಯಲ್ಲಿ ನೆನ್ಸ್ಕೊಂತಾರೆ. ನಾನಂತೂ ಯಾವತ್ತೂ ನೆನ್ಸ್ಕೊಂತೀನಿ.